ಆತ್ಮೀಯರೇ, ಇಂದು ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಯುಗಾದಿ ಪಾಡ್ಯದ ದಿನ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರು ಮರುಹುಟ್ಟು ಪಡೆದು ಬಂದಿದ್ದರಿಂದ ಇವತ್ತು ಸಹ ಸಾಂಕೇತಿಕವಾಗಿ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಕಾಮಣ್ಣ ದೇವರ ಪ್ರತಿಷ್ಠಾಪನೆಯಾಗಿ ಈಗ ಮಧ್ಯಾಹ್ನ ತಿರುಗಿದೆ. ಅಪಾರ ಸಂಖ್ಯೆಯಲ್ಲಿ ಜನರು ದೇವರ ದರ್ಶನಕ್ಕೆ ಹಾಗೂ ತಮ್ಮ ಬೇಡಿಕೆಗಳನ್ನು ಬೇಡಿಕೊಳ್ಳಲು ಹಾಗೂ ಹರಕೆಗಳನ್ನು ಒಪ್ಪಿಸಿಕೊಳ್ಳಲು ಬಂದಿರುತ್ತಾರೆ. ಇವತ್ತು ಸಾಯಂಕಾಲ ಸಂಜೆ ಅಥವಾ ರಾತ್ರಿ ಹತ್ತರವರೆಗೂ ಸಹ ಈ ಒಂದು ದೇವರ ದರ್ಶನ ತಮಗೆ ಲಭ್ಯವಾಗುತ್ತದೆ. ತಾವು ಇನ್ನೂ ಹತ್ತು ಗಂಟೆಯ ಒಳಗೆ ಈ ನವಲಗುಂದವನ್ನು ಮುಟ್ಟಿ ದೇವರ ದರ್ಶನವನ್ನು ಪಡೆದುಕೊಳ್ಳಬಹುದು. ಈ ದಿಶೆಯಲ್ಲಿ ಯಾರು ಹೋಳಿ ಹುಣ್ಣಿಮೆಗೆ ಬರಲು ಆಗಿಲ್ವೋ, ಯಾರು ಮತ್ತು ಹೊಸದಾಗಿ ಯಾರಿಗೆ ಗೊತ್ತಾಗಿದೆಯೋ ಅವರು ಹಾಗೂ ಯುಗಾದಿಗೆ ಬರುವವರು ಸಹ ಇವತ್ತು ಕಾಮದೇವರ ದರ್ಶನಕ್ಕೆ ನವಲಗುಂದಕ್ಕೆ ಬಂದು ಸಾಯಂಕಾಲ ಹತ್ತರೊಳಗೆ ನೀವು ಕಾಮದೇವರ ದರ್ಶನವನ್ನು ಪಡೆದುಕೊಂಡು ಹೋಗಬಹುದು. ಇವತ್ತು ಸಹ ಅಪಾರ ಸಂಖ್ಯೆಯಲ್ಲಿ ಭಕ್ತ ಜನಸ್ತೋಮ ಇಲ್ಲಿ ನೆರೆದಿದೆ. ಅನೇಕ ಭಕ್ತರು ತಮ್ಮ ಬೇಡಿಕೆಗಳನ್ನು ಬೇಡಿಕೊಳ್ಳಲು ಹಾಗೂ ಹರಕೆಗಳನ್ನು ಸಲ್ಲಿಸಲು ಇಲ್ಲಿ ಕಾಮದೇವರ ದರ್ಶನಕ್ಕೆ ಆಗಮಿಸುತ್ತಾರೆ. ಬಂದಂಥ ಭಕ್ತರಿಗೆ ಇಲ್ಲಿ ಊಟಕ್ಕೆ ಪ್ರಸಾದಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಇದು ಊಟಕ್ಕೆ ಹೋಗುವ ದಾರಿ. ನಿನ್ನೆ ರಾತ್ರಿಯಿಂದ ಭಕ್ತರು ಜಮಾಯಿಸಿ ಬೆಳಗ್ಗೆ ದರ್ಶನ ಪ್ರಾರಂಭದಿಂದ ಇಲ್ಲಿವರೆಗೂ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಕಾಮದೇವರ ದರ್ಶನವನ್ನು ಪಡೆಯಲು ಆಗಮಿಸಿದ್ದಾರೆ. ಈ ಕಡೆ ಅದು ಸಾಲು ಸರತಿ ಸಾಲಿನಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಭಾರೀ ಜನದಟ್ಟಣೆ ಇರುವುದರಿಂದ ಎಲ್ಲ ದೃಶ್ಯಗಳನ್ನು ನಾವು ಇಲ್ಲಿ ಸೆರೆ ಹಿಡಿಯಲು ಆಗ್ತಾ ಇಲ್ಲ. ಆದರೂ ಸಹ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನವನ್ನು ಯಾರು ಇಲ್ಲಿ ಬಂದು ದರ್ಶನವನ್ನು ಪಡೆಯಲು ಆಗಿಲ್ವೋ ಅವರು ಇಲ್ಲೇ ವಿಡಿಯೋದಲ್ಲಿ ದರ್ಶನವನ್ನು ಪಡೆದು ತಮ್ಮ ಬೇಡಿಕೆಗಳನ್ನು ಬೇಡಿಕೊಳ್ಳಬಹುದು. ಈ ಒಂದು ಕಾಮದೇವರು ಇವತ್ತು ರಾತ್ರಿ ಹತ್ತರವರೆಗೂ ಸಹ ಇರುತ್ತಾನೆ. ಅಲ್ಲಿವರೆಗೂ ಸಹ ಭಕ್ತರು ಅನೇಕ ಊರುಗಳಿಂದ ಬಂದು ಕಾಮದೇವರ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ. ಇದು ಅಪಾರ ಭಕ್ತ ಸಮೂಹ ಇಲ್ಲಿ ನೆರೆದಿದೆ. ಎಲ್ಲರಿಗೂ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರು ಆಯುರಾರೋಗ್ಯ ಸಿರಿ ಸಂಪದನ್ನು ಕೊಡಲಿ, ತಾವು ಬೇಡಿಕೊಂಡ ಬೇಡಿಕೆಗಳನ್ನೆಲ್ಲ ಈಡೇರಿಸಲಿ ಎಂದು ಕಾಮದೇವರಲ್ಲಿ ಬೇಡಿಕೊಳ್ಳುತ್ತಾ, ಮತ್ತೆ ಇವತ್ತಿನ ದಿನ ಒಂದು ಬಿಟ್ಟರೆ ಮತ್ತೆ ಮುಂದಿನ ಎರಡು ಸಾವಿರದ ಇಪ್ಪತ್ತಾರರ ಹೋಳಿ ಹುಣ್ಣಿಮೆಗೆ ನಮಗೆ ಕಾಮದೇವರ ದರ್ಶನ ಲಭ್ಯವಾಗುತ್ತದೆ. ಅದಕ್ಕಾಗಿ ಯಾರು ಇವತ್ತು ಸಾಧ್ಯವಾದಷ್ಟು ಹತ್ತರೊಳಗೆ ಬರಲು ಸಾಧ್ಯವಾಗುತ್ತದೋ ಅವರು ಬಂದು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನವನ್ನು ಪಡೆದುಕೊಂಡು ಹೋಗಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತು ಅನೇಕ ವಿಷಯಗಳಿಗಾಗಿ ಈ ramalinga kamanna navalgund YouTube ಚಾನಲನ್ನು ತಾವೆಲ್ಲರೂ ನೋಡಿ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿರಿ. ಅನೇಕ ವಿಷಯಗಳನ್ನು ನಾವು ಆ, ಈ ಚಾನಲ್ನಲ್ಲಿ ತಮಗಾಗಿ ಅಪ್ಲೋಡ್ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರು ಆಯುರಾರೋಗ್ಯ ಸಿರಿ ಸಂಪದನ್ನು ಕೊಟ್ಟು ಕಾಪಾಡಲಿ, ತಮ್ಮ ಬೇಡಿಕೆಗಳನ್ನು ಈಡೇರಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಈ ಒಂದು ವಿಡಿಯೋವನ್ನು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರಿಗೆ ಅರ್ಪಿಸುತ್ತೇವೆ. ಜೈ ಶ್ರೀ ರಾಮಲಿಂಗೇಶ್ವರ, ಜೈ ಶ್ರೀ ರಾಮಲಿಂಗೇಶ್ವರ, ಜೈ ಜೈ ಶ್ರೀ ರಾಮಲಿಂಗೇಶ್ವರ.